ಹಾಯ್, ಹೆಲೋ, ನಮಸ್ಕಾರ. ನಮ್ಮ ಇವತ್ತಿನ ರೆಸಿಪಿ jackfruit curry, ಅಂದರೆ ಹಲಸಿನಕಾಯಿಯ ಕರಿ ಅಥವಾ ಹಲಸಿನಕಾಯಿಯ ಕೊದ್ಯೊಲು ಅಂತೇವೆ. ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸ್ವಲ್ಪ ಜಾಕ್ ಫ್ರೂಟ್ ತಗೊಂಡು ಅದರ ಬೀಜ ಎಲ್ಲ ಸಪ್ರೇಟ್ ಮಾಡಿ ಕ್ಲೀನ್ ಮಾಡಿಕೊಂಡು ಅದನ್ನು ಸ್ವಲ್ಪ ಉಪ್ಪು ಹಾಗೆ ನೀರು ಸೇರಿಸಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಬೇಯುವಷ್ಟರಲ್ಲಿ ನಾವು ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡೋಣ. ಈಗ ಒಂದು ತವಾದಲ್ಲಿ ಒಂದು ಏಳರಿಂದ ಎಂಟು ಮೆಂತ್ಯಕಾಳು, ಹಾಗೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉದ್ದಿನ ಬೇಳೆ, ಹಾಗೆ ಕಾಲು ಚಮಚದಷ್ಟು ಜೀರಾ ಜೀರಿಗೆಯನ್ನು ಹಾಕಿ ಹುರಿದುಕೊಳ್ಬೇಕು. ಹೀಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಬೇವಿನ ಎಲೆಗಳನ್ನು, ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಫ್ಯೂ ಕರಿ ಲೀವ್ಸ್ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನ ಒಂದು ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಆಮೇಲೆ ಅದೇ ತವಾದಲ್ಲಿ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ನಾನು ಹುರಿದುಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಹುರಿಯುವಾಗ ಒಂಚೂರು ಕೊಕೊನಟ್ ಆಯಿಲನ್ನು ಸ್ಪ್ರೇ ಮಾಡಿಕೊಂಡೆ. ಹೀಗೆ ಆಯಿಲ್ ಸ್ಪ್ರೇ ಮಾಡಿಕೊಂಡು ಅದನ್ನ ಹುರಿದಿಟ್ಕೊಂಡು ಹುರಿದಾದ್ಮೇಲೆ ಒಂದು ಸ್ವಲ್ಪ ಅದನ್ನ ತಣ್ಣಗಾಗಲಿಕ್ಕೆ ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಹಾಗೆ ಮತ್ತೆ ಅದಕ್ಕೆ ಅದೇ ತವಾದಲ್ಲಿ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ, ಹಾಗೆ ಅರ್ಧದ ಅರ್ಧ ಆನಿಯನ್ ಈರುಳ್ಳಿಯನ್ನು ಹಾಕ್ಕೊಂಡು ಹುರಿದುಕೊಳ್ಬೇಕು. ಹೀಗೆ ರೋಸ್ಟ್ ಮಾಡ್ತಾ ಈರುಳ್ಳಿ ಕಾದು ಕೆಂಪಾದಾಗ ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ಬೇರೆ ಪಾತ್ರೆಗೆ ತೆಗೆದಿಟ್ಕೊಂಡು ಸ್ವಲ್ಪ ಆರಲಿಕ್ಕೆ ಬಿಡೋಣ. ಆಮೇಲೆ ನಾವು ರೋಸ್ಟ್ ಮಾಡಿದಂಥ ಎಲ್ಲ ಮಸಾಲೆಗಳನ್ನು ತಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೊಂದು ಅರ್ಧ ಕಪ್ನಷ್ಟು ಕೋಕೋನಟನ್ನು ಆ್ಯಡ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಟ್ಯಾಮರಿಂಡ್ ಹುಣಸೆ ಹುಳಿಯನ್ನು ಆ್ಯಡ್ ಮಾಡಿಕೊಂಡು ನಾವು ರುಬ್ಬಿಕೊಳ್ಬೇಕು. ಆಮೇಲೆ ಹಲಸಿನಕಾಯಿ ಬೆಂದಿತ್ತು, ಇಷ್ಟರಲ್ಲಿ ಬೆಂದಿರ್ತದೆ. ಅದಕ್ಕೆ ನಾವು ಈ ರುಬ್ಬಿದ ಮಸಾಲೆಯನ್ನು ಸೇರಿಸ್ಕೊಂಡು ಅದನ್ನು ಬೇಯಿಸ್ಕೊಳ್ಬೇಕು. ಹೀಗೆ ಮಿಕ್ಸಿ ಜಾರನ್ಗೂ ಸ್ವಲ್ಪ ನೀರು ಹಾಕಿ ಅದೇ ನೀರನ್ನು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಈಗ ಇದು ಕುದೀತಾ ಉಂಟು ನೋಡಿ. ಇದಕ್ಕೆ ಈಗ ಒಂದು ಒಗ್ಗರಣೆ ಹಾಕಿದರೆ ಟೇಸ್ಟಿಯಾದ ರುಚಿಕರವಾದ ಹಲಸಿನಕಾಯಿಯ ಕರಿ, jackfruit curry ತಿನ್ನಲು ಸವಿಯಲು ಸಿದ್ಧ. ಇದು ಬಾಯ್ಲ್ಡ್ ರೈಸ್ ಹಾಗೆ ವೈಟ್ ರೈಸ್ ಎರಡರ ಜೊತೆಯೂ ತುಂಬ ಚೆನ್ನಾಗಾಗ್ತದೆ. ಹಾಗೆ ಈ ಇದು ಹಲಸಿನಕಾಯಿ ತುಂಬ ಎಳತ್ತೇನಲ್ಲ, ಸ್ವಲ್ಪ ಬೆಳೆದದ್ದು, ಹಾಗೆ ಇದು ಸ್ವಲ್ಪ ಸಿಹಿ ಮುಟ್ಟಿತ್ತು, ಸಿಹಿ ಆಗಿತ್ತು. ಹಾಗಾಗಿ ಈ ಕರಿಗೂ ಒಂಥರ ಸ್ವಲ್ಪ ಸ್ವೀಟಿಶ್ ಆಗಿ ಚೆನ್ನಾಗಿ ಬರ್ತದೆ ಟೇಸ್ಟ್ ಇದು. ಇನ್ ಕೇಸ್ ಅದು ಸ್ವೀಟ್ ಆಗಿಲ್ಲ ಅಂತಂದರೂ ನಾವು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲ ಹಾಕಿಲ್ಲ, ಬಟ್ ಲೈಟಾಗಿ ಸ್ವೀಟಿಶ್ ಆಗಿ ತುಂಬ ಚೆನ್ನಾಗಿ ಆಗ್ತದೆ ಈ ಹಲಸಿನಕಾಯಿಯ ಕೊದ್ಯೊಲು, ಈ jackfruit curry ತುಂಬಾ ಚೆನ್ನಾಗಾಗ್ತದೆ. ನೀವು ಒಂದು ಸಾರಿ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.